ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಶಿವರಾತ್ರಿ ಹಬ್ಬ ಅಲ್ವಾ? ಸೊ ಶಿವರಾತ್ರಿ ಹಬ್ಬಕ್ಕೆ ಹೇಳ್ಕೊಂಡು ನಾವೀಗ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತೋಟದಲ್ಲಿ ನಡ್ಕೊಂಡೋಗಿ ಆ ಕಡೆಗಿದೆ ದೇವಸ್ಥಾನ, ಹೋಗೋಣ ಅಲ್ವಾ? ಮತ್ತು ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಶಿವರಾತ್ರಿನ ಹೇಳೋದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ನ ಎಲ್ಲ ವೀಕ್ಷಕರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ನೋಡಿ, ತೋಟದಲ್ಲಿ ಹೋಗುವಾಗ ನಮಗೆ ಈ ಕಡೆ ಎಲ್ಲ ಮೆಣಸಿನಕಾಳಿನ ಬಳ್ಳಿ ಇದೆಲ್ಲ ಕಾಣಿಸುತ್ತೆ. ಹಾಗೆ ತೆಂಗಿನ ಮರ, ಬಾಳೆ ಮರ ಚೆನ್ನಾಗಿರುತ್ತೆ ಅಲ್ವಾ ಈ ಥರ ನಾವು ನಡ್ಕೊಂಡು ಹೋಗಿ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಇದು ನೋಡು ಸೃಜನ್, ಬೆಕ್ಕಿನ ಬಾಲ ಆಡ್ತಾ ಇದಕ್ಕೆ, ಬೆಕ್ಕಿನ ಬಾಲ ಆಳಿ ಇದೆ, ಬೆಕ್ಕು ಮೈ ಬಾಲ್ ಇದ್ದಂಗೆ ಇರ್ತಿದೆ ಹಿಂಗೆ ನೋಡಿ.
ಎಳೆತಿದ್ದ ಪಿಂಕ್ ಇತ್ತು ಕಡೆಗೆ ಒಣ
ನೋಡು ಬೆಕ್ಕಿನ ಬಾಲ ಇದೆ. ಹೊಳೆ,
ಆಡೋಳೆ ಈಚೆ ತರ್ಲಕ್ಕ ಹುಣ್ಣೆ ಜಲೆ.
ಆಡ ಹೊಳೆ ಎಲ್ಲ ಇಲ್ಲಿ ಇಲ್ಲ, ಅಲ್ಲಿ ದೇವಸ್ಥಾನ ಇದ್ದು ನೋಡೋದೆ ಅಲ್ಲಿ.
ಅಲ್ಲ, ಇಲ್ಲಿ ಇನ್ನೊಂದು ಇಲ್ಲ ಹಳಿ.
ಹಾಂ, ಇದೊಂದೇ. ಫ್ರೆಂಡ್ಸ್, ಈಗ ನೋಡಿ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ನೀವೆಲ್ಲ ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ, ಯಾವ ರೀತಿ ಪೂಜೆ ಮಾಡ್ಕೊಂಡು ಬಂದ್ರಿ ಈಶ್ವರ ದೇವಸ್ಥಾನದಲ್ಲಿ ಹೇಳೋದನ್ನೆಲ್ಲ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾಕೆಂದರೆ ಒಂದೊಂದು ಕಡೆ ಒಂದೊಂದು ಈಶ್ವರ ದೇವಸ್ಥಾನ ತುಂಬ ಫೇಮಸ್ ಇರುತ್ತೆ ಅಲ್ವಾ, ನಾವು ಅಲ್ಲಿ ಹೋಗಿ ಪೂಜೆನ ಮಾಡ್ಕೊಂಡು ಬರ್ತೀವಿ. ಮತ್ತೇನಂದರೆ ದೇವಸ್ಥಾನಕ್ಕೆ ಬಂದ ತಕ್ಷಣ ನಾವು ಈ ರೀತಿ ಕೈಕಾಲುಗಳನ್ನೆಲ್ಲ ತೊಳ್ಕೊಂಡು ಒಳಗಡೆ ಹೋಗೋದು ಪದ್ಧತಿ.
ಘೋಷಾಯ ಕಜ್ಜಯತೆ ಕಾಮತೆ ಪ್ರಶ್ನಾಂ ಪತಯೇ ನಮಃ.
ಅಡ್ಡಿಲ್ಲ.
ಪಂಚದೇಶಾನಾಂ ಪದ ನಮೋ
ಹಾಂ,
ಪತಯೇ ನಮಃ.
ದಯೆ ತೋರೈ ಪ್ರಭುವೇ, ದಯಾನಿಧೇ, ದಯೆ ತೋರೈ ಪ್ರಭುವೇ. ಭಯ ನಿವಾರಿ ಭಕ್ತ ಕೈವಾರಿ, ಭಯ ನಿವಾರಿ ಭಕ್ತ ಕೈವಾರಿ, ದಯೆ ತೋರೈ ಪ್ರಭುವೇ, ದಯಾನಿಧೇ, ದಯೆ ತೋರೈ ಪ್ರಭುವೇ. ಘನ ಮಹಿ ಮಹಾದೇವ ಗಜ ಚರ್ಮಾಂಬರ, ನೀನಲ್ಲದೆಯನ್ನ ಸಲಹುವರ್ಯಾರಯ್ಯ, ನೀನಲ್ಲದೆಯನ್ನ ಸಲಹುವರ್ಯಾರಯ್ಯ, ದಯೆ ತೋರೈ ಪ್ರಭುವೇ, ದಯಾನಿಧೇ, ದಯೆ ತೋರೈ ಪ್ರಭುವೇ. ಮಂದ ಬುದ್ಧಿಯೋಳು ದಿನವ ಕಳೆದೆನಯ್ಯ, ಮಂದ ಬುದ್ಧಿಯೋಳು ದಿನವ ಕಳೆದೆನಯ್ಯ, ಗಂಗಾಧರಯನ್ನ ಅಪರಾಧ ಕ್ಷಮಿಸಯ್ಯ, ಗಂಗಾಧರಯನ್ನ ಅಪರಾಧ ಕ್ಷಮಿಸಯ್ಯ, ದಯೆ ತೋರೈ ಪ್ರಭುವೇ, ದಯಾನಿಧೇ, ದಯೆ ತೋರೈ ಪ್ರಭುವೇ. ಶೂಲಧರಾಯನ್ನ ಚಂಚಲ ಮನಸನ್ನ, ಶೂಲಧರಾಯನ್ನ ಚಂಚಲ ಮನಸನ್ನ ತೊಲಗಿಸಿ ನೀಯನ್ನ ಪಳಗಿಸೋ ಮಹಾದೇವ, ತೊಲಗಿಸಿ ನೀಯನ್ನ ಪಳಗಿಸೋ ಮಹಾದೇವ, ದಯೆ ತೋರೈ ಪ್ರಭುವೇ, ದಯಾನಿಧೇ, ದಯೆ ತೋರೈ ಪ್ರಭುವೇ. ಭಯ ನಿವಾರಿ ಭಕ್ತ ಕೈವಾರಿ, ಭಯ ನಿವಾರಿ ಭಕ್ತ ಕೈವಾರಿ, ದಯೆ ತೋರೈ ಪ್ರಭುವೇ, ದಯಾನಿಧೇ, ದಯೆ ತೋರೈ ಪ್ರಭುವೇ.
ಅದು ಪೂರ್ಣ ದಿನ ಮಾಡಬೇಕು, ಒಂದು ಹತ್ರ ಬರ್ತದೆ ಸರ್. ಎಲ್ಲ ಪುಡಿ ಪುಡಿ ಕೊಡ.
ಬರ್ತೀಯಾ?
ಇದ್ರಲ್ಲಿ ಹಾಕಿದವು
ಬರ್ತೀಯ ನನ್ನ ಜೊತೆ?
ಎರಡವ ಈ ಕೊಡ.
ಬಾ.
ನೀನು ಎರಡು
ಮುಂಚೆ ಹೋಗ್ತಿದ್ದಲ್ಲ ಸಂಜೆ, ನೀ ದೊಡ್ಡಾದ್ಮೇಲೆ ಮುಖ ಜಾಸ್ತಿ ಇದು. ಬಾ.
ನೀರು ಅಭಿಷೇಕ ಮಾಡ್ತೇನೆ.
ಓಡಾಡಿ ಮತ್ತೆ.
ಬಳ್ಳಿದ್ದು ಹೂವು.
ಈಗ ನೋಡಿ, ನಾನು, ಅಕ್ಕ ಮತ್ತು ಮಕ್ಕಳು ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಈಗ ನಾವು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅವತ್ತು ಅಕ್ಕನ ಮನೇಲಿ ವಿಶೇಷ ಇತ್ತು, ಸೊ ಅಲ್ಲಿಗೆ ನಾವು ಹೋಗಿದ್ವಿ. ಅವ್ರ ಮನೆ ಹತ್ರನೇ ಈಶ್ವರನ ದೇವಸ್ಥಾನ ಇತ್ತು, ಸೊ ಅದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ತೋಟ ಎಲ್ಲ ದಾಟಿ ಹೋಗುವಾಗ ನಮಗೆ ಎಷ್ಟೊಂದು ರೀತಿ ಎಲ್ಲ ಕಾಣಿಸುತ್ತೆ ಅಲ್ವಾ, ತುಂಬ ಖುಷಿ ಆಗುತ್ತೆ ಈ ರೀತಿ ನಾವು ತೋಟದಲ್ಲಿ ಹೋಗಿ ದೇವಸ್ಥಾನಕ್ಕೆ ಹೋಗೋದು ಇದೆಲ್ಲ. ನೋಡಿದೆ ಇಲ್ಲಿ ಕಸ್ಟರ್ಡ್ ಆಪಲ್ ಅದೇ ಲಾಜಲ ಅದೇ ಅದು ಎಷ್ಟು ಚಲೋ ಅಜು ನೋಡು, ಎಷ್ಟು ಚಲೋ ಅಜು ನೋಡಿದು.
ಹೊಣ್ಣೆ
ಹಣ್ಣ ಜನದ ಅದೆಲ್ಲೊಂದಾಜು.
ತೋಟ ಎಲ್ಲ ಇದ್ರಿ ನೋಡಿ ಹಿಂಗೆಲ್ಲ.
ಫ್ರೆಂಡ್ಸ್, ಶಿವರಾತ್ರಿ ಹಬ್ಬವನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ? ನೀವೆಲ್ಲ ಶಿವರಾತ್ರಿನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಹೇಳೋದನ್ನು ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಈ shivratri vlog ಇಷ್ಟ ಆಗಿದ್ದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.